ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ಆನ್, ನಮ್ಮ Indian team charging on New Zealand. Yes, ಕಿವೀಸ್ಗಳ ಜೊತೆಗೆ ನಮ್ಮ ಇಂಡಿಯನ್ದು ಕೊನೆಯ ಮ್ಯಾಚ್ ಇದೆ ಗ್ರೂಪ್ ಸ್ಟೇಜ್ದು ICC champion trophy ಅಂತಲೇ ಹೇಳ್ಬೋದಾಗಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಎಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸಬರಾಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಎಲ್ಲ ಸ್ಪೋರ್ಟ್ಸ್ ಬಗ್ಗೆ ಎಲ್ಲ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಗೈಸ್, ಇವತ್ತಿನ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ನ ಮ್ಯಾಚ್ ಗೇಮ್ ಆನ್. ಅದರಲ್ಲಿ ನಮ್ಮ ಇಂಡಿಯನ್ ಟೀಮ್ಗಂತೂ ಕಿವೀಸ್ ಅಂತ ಬಂದರೆ, ಅದರಲ್ಲೂ ICC tournament ಅಂತ ಬಂದರೆ ಸಿಕ್ಕಾಪಟ್ಟೆ ಅಹೆಡ್ ಅಂತೂ ಕಿವೀಸ್ಗಳಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ಹೋದರೂ ಕೂಡ ಕಿವೀಸ್ಗಳದ್ದೇ ಮೇಲ್ಗೈ ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಟೀಮ್ ಜೊತೆ ಬರ್ತಾ ಇದ್ರೆ. ಅದರಲ್ಲೂ ಒಡೆ ಸೀರೀಸ್ ಅಂತ ಬಂದರೆ ಅದರಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತೂ ಡಾಮಿನೇಟ್ ಮಾಡಿರೋದಂತೂ ಹೌದು. ಆದರೆ ICC ಟೂರ್ನಮೆಂಟ್ಗಳಂತ ಬಂದರೆ ನಮ್ಮ ಇಂಡಿಯನ್ ಟೀಮ್ಗೆ ಮೇನ್ ಆಗಿ ಸ್ಟ್ರೆಂತ್ ಇಲ್ಲದೆ ಇರುವಂಥ ಟೀಮ್ ಅಂತ ಹೇಳಿದ್ರೆ ಈ ನ್ಯೂಜಿಲೆಂಡ್ ಟೀಮ್ ಒಂದೇ. ಅದಕ್ಕಾಗಿ ಸ್ವಲ್ಪ ಭಯ ಆಗ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಗ್ರೂಪ್ ಎ ಅದೇ ರೀತಿ ಗ್ರೂಪ್ ಬಿ ಅಲ್ಲಂತೂ ಟಾಪಲ್ಲಿ ಫಿನಿಶ್ ಮಾಡಿರುವಂಥ ಸೌತ್ ಆಫ್ರಿಕಾ ಅದೇ ರೀತಿ ಆಸ್ಟ್ರೇಲಿಯಾ ಅಂತೂ ಕ್ವಾಲಿಫೈ ಆಗಿದೆ. ಸೌತ್ ಆಫ್ರಿಕಾ 5 ಪಾಯಿಂಟ್, ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಅಂತೂ 4 ಪಾಯಿಂಟಲ್ಲಿ 3 ಪಾಯಿಂಟಲ್ಲಿ ಕ್ವಾಲಿಫೈ ಆಗಿದೆ. ಇವಾಗ ಗ್ರೂಪ್ ಎ ನೋಡ್ತಾ ಇದ್ದೆ, ನ್ಯೂಜಿಲೆಂಡ್ ಅದೇ ರೀತಿ ಇಂಡಿಯಾದ ಕೊನೆಯ ಮ್ಯಾಚ್ ಇರೋದ್ರಿಂದ ಇವತ್ತೇನಾದರೂ ಇಂಡಿಯಾ ಅದರಲ್ಲಿ ವಿನ್ ಆದರೆ ಟಾಪ್ 1ಲ್ಲಿ ಮುಗಿಸುತ್ತೆ. ಅದರಲ್ಲೂ ಟಾಪ್ 1ಲ್ಲಿ ಅಂತ ಹೇಳಿದ್ರೆ ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಸೆಮಿಫೈನಲ್ ಬೀಳುತ್ತೆ. ಅಥವಾ ಸೆಕೆಂಡಲ್ಲಿ ಇವತ್ತು ಸೋತ್ರೆ ಏನಾದರೂ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಬೀಳುತ್ತೆ ನಮಗೆ ಮತ್ತು ಸೌತ್ ಆಫ್ರಿಕಾಗೆ ಬೀಳೋದಂತ ಹೌದು. 1-2 ಅದೇ ರೀತಿಯಾಗಿ 1-2 ಅಂದರೆ ಟೇಬಲ್ ಟಾಪರ್ ಅದೇ ರೀತಿ ಟೇಬಲ್ ಕೆಳಗಿದ್ದವರು, ಅದೇ ರೀತಿ ಟೇಬಲ್ ಟಾಪರ್ ಟೇಬಲ್ ಕೆಳಗಿದ್ದವರು ಅಂತಲೇ ಹೇಳ್ಬೋದಾಗಿದೆ. 1-2 1-2 ಅಂತಲೇ ಹೇಳ್ಬೋದಾಗಿದೆ. ಏನಾಗತ್ತೆ ಅನ್ನೋದು ನೋಡಬೇಕಾಗಿದೆ. ಇದರಲ್ಲಿ ಎಲ್ಲ ಆಗ್ತಾ ಇರುವಂತ ಹೇಳಿದರೆ ಮ್ಯಾಚ್ 2:30ಕ್ಕಂತೂ ಸ್ಟಾರ್ಟ್ ಆಗ್ತಿರೋದು ಸೇಮ್ ಟೈಮಲ್ಲಿ. ಅದು ಕೂಡ ನಮ್ಮ ಇಂಡಿಯಾಗೆ ಒಂದೇನಪ್ಪ ಅಂತ ಹೇಳಿದರೆ ಈ ಮೂರು ಎಷ್ಟು ಮ್ಯಾಚಸ್ಗಳಿವೆ ಎಲ್ಲ ಮ್ಯಾಚಸ್ಗಳು ಕೂಡ ಒಂದೇ ಗ್ರೌಂಡ್ ಅಂದರೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲೇ ಆಗ್ತಿರೋದ್ರಿಂದ ನಮ್ಮ ಇಂಡಿಯಾಗೆ ಅದೊಂದು ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು. ಯಾವ ರೀತಿ ಪಿಚ್ ಇದೆ ಅಂತ ಅನಾಲಿಸಿಸ್ ಮಾಡ್ಬೋದು. ಇಲ್ಲಿ ಪಿಚ್ ಬಗ್ಗೆ ಹೇಳ್ತಾ ಇರೋದಾದರೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಅಂತ 100% ಚೇಸಿಂಗ್ ಹೋಗೋದೇ ಹೆಚ್ಚು. ಯಾಕಪ್ಪ ಅಂತ ಹೇಳಿದ್ರೆ ನಿಂತು ಬಂದರೂ ಕೂಡ ಚೇಸಿಂಗ್ ಅಂದರೆ score dependent on scores board ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಆರಾಮಾಗಿ ಆಟ ಆಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. 280 ನಮ್ಮ ಇಂಡಿಯನ್ ಟೀಮ್ ಏನಾದರೂ ಆಟ ಆಡಿದ್ರೆ 280 300 ಅನ್ನೋಂಥ 100% ಚೇಸಿಂಗ್ ಅಂತೂ ಕೊಡ್ತೇವೆ. ಏನಾದರೂ ಸೆಕೆಂಡ್ ಚೇಸಿಂಗ್ ಅಂತ ಬಂದರೆ ನಮ್ಮ ಇಂಡಿಯನ್ ಟೀಮ್ ಚೇಸ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಪ್ಲೇಯಿಂಗ್ 11ಅಲ್ಲಿ ಏನಾದರೂ ಚೇಂಜಸ್ ಆಗಬಹುದಾ ಅಂತ ಕೇಳಿದರೆ ಎಸ್, ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಶಮಿ ಅವರು ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇತ್ತು. ಆದರೆ ಇವಾಗ ಜಸ್ಟ್ ಇನ್ನು KL Rahul ಅವರು ನಿನ್ನೆ ಇಂಟರ್ವ್ಯೂನಲ್ಲೂ ಕೂಡ ಕೊಟ್ಟಿದ್ದಾರೆ. ಅಂದರೆ ICC ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿರೋ ಪ್ರಕಾರ ರೋಹಿತ್ ಅವರು 100% ಆಗಿ ಆಟ ಆಡ್ತಾರೆ ಅಂತ ಇವತ್ತು ಜಸ್ಟ್ ಏನು ಅಪ್ಡೇಟ್ ಬಂದಿತ್ತು. ಅದೇ ಶಮಿ ಅವ್ರ ರಿಲೇಟೆಡ್ ಏನೂ ಇಲ್ಲ. ನನ್ನ ಪ್ರಕಾರ ಅರ್ಷದೀಪ್ ಸಿಂಗ್ ಅವರು ಅವ್ರ ಬದಲಾಗಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಮತ್ತೆ ಯಾವುದೇ ರೀತಿಯ ಚೇಂಜಸ್ ಆಗಲ್ಲ. ರೋಹಿತ್ ಶರ್ಮಾ ಅವರು ಬರ್ದೇ ಇದ್ರೆ ನನ್ನ ಪ್ರಕಾರ ರಿಷಬ್ ಪಂತ್ ಅವರು ಒಳಗಡೆ ಬರ್ಬೋದು, ಪ್ಲೇಯಿಂಗ್ 11 ಅಲ್ಲಿ ಅವ್ರಿಗೆ ಚಾನ್ಸಸ್ ಸಿಗ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇಲ್ಲಿ ಕಿವೀಸ್ಗಳ ಪ್ರಕಾರ ಬಂದ್ರಂತೂ ಕಿವೀಸ್ಗಳದಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ರಚಿನ್ ರವೀಂದ್ರ, ಅದೇ ರೀತಿ Daryl Mitchell, Glenn Phillips, Tom Latham ಇವ್ರು ನಾಲ್ಕು ಜನ ಅಂತೂ ಸಿಕ್ಕಾಪಟ್ಟೆ ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಇವ್ರು ನಾಲ್ಕು ಜನರ ಮೇನ್ ಆಗಿ ರಚಿನ್ ರವೀಂದ್ರ ಅವ್ರ ಮೇಲೆ ಫೋಕಸ್ ಅಂತೂ ಹೆಚ್ಚಿರೋದು ಅಂತ ಹೌದು. ಅದರಲ್ಲೂ ಇಂಡಿಯಾ ಅಂತ ಬಂದರೆ ಇವರಂತೂ ಸ್ಟ್ಯಾಂಡ್ ಆಗಿರೋದಂತೂ ನ್ಯೂಜಿಲೆಂಡ್ ಪರವಾಗಂತೂ ಬ್ಯಾಟಿಂಗ್ ಲೈನಪ್ಪಲ್ಲಂತೂ 100% ಹೌದು. ಅದೇ ರೀತಿಯಾಗಿ ಸ್ವಿಂಗ್ ಸೀಮ್ ಮಾಡ್ಲಿಕ್ಕಂತೂ ಮ್ಯಾಟ್ ಹೆನ್ರಿ ಅವರಂತೂ 100% ಅಂತೂ ಇದ್ದೇ ಇರ್ತಾರೆ. ಈ ನ್ಯೂಜಿಲೆಂಡ್ ಕಿವೀಸ್ ಅಂತ ಬಂದ್ರಂತೂ 100% ಧೈರ್ಯ ಅಂತೂ ಸಿಕ್ಕಾಪಟ್ಟೆ ಬೇಕೇ ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ICC tournament ಅಂತ ಬಂದರೆ ಇವ್ರು ಎಲ್ಲಿಂದಾರು ಒಂಥರ ಒಳ್ಳೇದಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವರ ಸ್ಟ್ಯಾಟ್ ನೋಡ್ತಾ ಇದ್ದರೆ ICC tournament ಅಂತ ಬಂದರೆ ನಮ್ಮ ಇಂಡಿಯನ್ ಟೀಮು ಎರಡು ಮ್ಯಾಚಸ್ಗಳನ್ನು ವಿನ್ ಆಗಿರೋದು, ಅದು ಕೂಡ 2023ರಲ್ಲಿ ಒಂದು ಸೆಮಿಫೈನಲ್, ಅದೇ ರೀತಿಯಾಗಿ ಅದಕ್ಕೂ ಗ್ರೂಪ್ ಸ್ಟೇಜಲ್ಲಿ ಎರಡು ಮ್ಯಾಚಸ್ಗಳನ್ನು ಬಿಟ್ಟರೆ ಮತ್ತು ಎಲ್ಲೂ ಕೂಡ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗಲಿಲ್ಲ ಅಂತಲೇ ಹೇಳ್ಬೋದು. 2021ರ T20 world ಕಪ್ಪಲ್ಲೂ ಸೋತದ್ದು, 2019ರ ICC tournament ಅಂದರೆ ODI world ಕಪ್ನಲ್ಲೂ ಸೋತದ್ದು, 2017ರಲ್ಲೂ ಸೋತದ್ದು, ಎಲ್ಲ 2016ರಲ್ಲಿ 15ರಲ್ಲಿ ನಮ್ಮ ಇಂಡಿಯಾಗಂತೂ ICC ಟೂರ್ನಮೆಂಟ್ಗಳಲ್ಲಂತೂ New Zealand on top ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಹೆದರಿಕೆ ಆಗ್ತಾ ಇರೋದು. ಈ ಗ್ರೂಪ್ ಸ್ಟೇಜ್ ಹೌದು, ಏನು ನಮ್ಮ ಇಂಡಿಯನ್ ಟೀಮ್ ಏನು ಔಟ್ ಆಫ್ the group ಏನಾಗಲ್ಲ, ಔಟ್ ಆಫ್ ಸರಣಿ ಈ ICC champion ಟ್ರೋಫಿಯಿಂದ ಏನಾಗಲ್ಲ. ಆದರೂ ಕೂಡ ಎಲ್ಲ ಮ್ಯಾಚ್ಗಳು ಇಂಪಾರ್ಟೆಂಟ್ ಆಗಿರೋದ್ರಿಂದ ಮ್ಯಾಚಸ್ಗಳು, ಅದಕ್ಕಾಗಿ ಇಲ್ಲಿ ನಮ್ಮ ಇಂಡಿಯನ್ ಟೀಮ್ಗೆ ಏನಾಗಬಹುದು ಅನ್ನೋದು ಕ್ಲಾರಿಟಿ ಇಲ್ಲ. ಪ್ಲೇಯಿಂಗ್ 11ಗೆ ಹೋಗ್ತಾ ಇದ್ದರೆ ರೋಹಿತ್ ಶರ್ಮಾ, ಗಿಲ್ ಅವರು, ರೋಹಿತ್ ಶರ್ಮಾ ಅವರು ಇದ್ದರೆ ಹೋಪ್ಫುಲಿ ಅವರೇ ಓಪನಿಂಗ್ ಮಾಡ್ತಾರೆ, ನನ್ನ ಪ್ರಕಾರ ಇದ್ದೇ ಇರ್ತಾರೆ, ಅಥವಾ ಗಿಲ್ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡಬಹುದು ಅಂತ ಅನ್ನಿಸ್ತಾ ಇದೆ. ರೋಹಿತ್ ಶರ್ಮಾ ಅವರು 100% ಇರ್ತಾರೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿ ನಂಬರ್ 3ಅಲ್ಲಿ ವಿರಾಟ್ ಕೊಹ್ಲಿ, ನಂಬರ್ 4ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು, ನಂಬರ್ 5ಅಲ್ಲಿ KL Rahul ಅವರು, ನಂಬರ್ 6ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ 7ಅಲ್ಲಿ ರವೀಂದ್ರ ಜಡೇಜಾ, ನಂಬರ್ 8ಅಲ್ಲಿ ಅಕ್ಷರ್ ಪಟೇಲ್, ನಂಬರ್ 9ಅಲ್ಲಿ ಕುಲ್ದೀಪ್ ಯಾದವ್, ನಂಬರ್ 11ಅಲ್ಲಿ ಅರ್ಷದೀಪ್ ಅಥವಾ ಶಮಿ ಅವರು. ಶಮಿ ಅವರು ಫಿಟ್ ಇದ್ದರೆ ಶಮಿ ಅವರು ಬರ್ತಾರೆ, ಅಥವಾ ಅರ್ಷದೀಪ್ ಸಿಂಗ್ ಅವರು. ನಂಬರ್ 11ಅಲ್ಲಿ ಹರ್ಷಿತ್ ರಾಣಾ ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಪ್ಲೇಯಿಂಗ್ 11ಅಲ್ಲಿ ಏನು ಚೇಂಜಸ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ವಿನ್ನಿಂಗ್ ಸ್ಟ್ರೀಕಲ್ಲಿ ಇರೋದ್ರಿಂದ ನಮ್ಮ ಇಂಡಿಯನ್ ಟೀಮ್ ಅಂತೂ ಸೇಮ್ ಪ್ಲೇಯಿಂಗ್ 11 ಜೊತೆನೇ ಹೋಗುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ಮೇನ್ ಆಗಿ ಕ್ಯಾಪ್ಟನ್ ರಿಲೇಟೆಡ್ ಜಸ್ಟ್ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಕ್ಯಾಪ್ಟನ್ ಆಗಿರ್ತಾರೆ ರೋಹಿತ್ ಶರ್ಮಾ ಅವರು ಅಂತ ಅನ್ನಿಸ್ತಾರೆ, ಅಥವಾ ಶುಭ್ಮನ್ ಗಿಲ್ ಅವರು ನನ್ನ ಪ್ರಕಾರ ಆ್ಯಸ್ ಯೂಸ್ವಲ್ ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವರೇ ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಜಿಯೋ ಹಾಟ್ಸ್ಟಾರಲ್ಲಿ ನಾಳೆ ಪ್ರಸಾರವಾಗ್ತದೆ. ನಮ್ಮ ಇಂಡಿಯಾಗೆ ಯಾರ ಜೊತೆ ಸೆಮಿಫೈನಲ್ ಬೀಳಬಹುದು? ನನ್ನ ಪ್ರಕಾರ 100% ಆಗಿ ಆಸ್ಟ್ರೇಲಿಯಾ ಜೊತೆನೇ ಬೀಳಬೇಕು. ಫೈನಲ್ಗಿಂತ ಸೆಮಿಫೈನಲಲ್ಲೇ ನಮ್ಮ ಇಂಡಿಯನ್ ಟೀಮು ವಿನ್ ಹಾಕೊಂಡು ಹೋಗ್ಕೊಂಡು ಆಸ್ಟ್ರೇಲಿಯಾನ ಬಡಿಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿರಾಟ್ ಕೊಹ್ಲಿ ಅದೇ ರೀತಿ ಶುಭ್ಮನ್ ಗಿಲ್ ಅವರಿಂದ ಹ್ಯೂಜ್ ಅಂದರೆ ಅವರಿಂದ ಎಕ್ಸ್ಪೆಕ್ಟೇಷನ್ ಅಂತೂ ಹ್ಯೂಜ್ ಪ್ರಮಾಣದಲ್ಲಿದೆ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ನ ಗ್ರೂಪ್ ಸ್ಟೇಜ್ನ ಕೊನೆಯ ಮ್ಯಾಚ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.